ನಮಸ್ಕಾರ. ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಮಾರ್ನಿಂಗೇ ಹೂಗಳನ್ನೆಲ್ಲ ನೋಡಿಕೊಂಡು ಹಾಗೆ ಗೇಟ್ ಓಪನ್ ಮಾಡಿ ತುಳಸಿ ಗಿಡದಲ್ಲಿ ಬಿಟ್ಟಿರೋ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೆ, ಯಾವುದ್ಯಾವುದು ಹೂವಾಗಿದೆ ಅಂತ. ಇವತ್ತು ಪೂಜೆ ಮಾಡಬೇಕಿತ್ತು, ಹಾಗಾಗಿ ಇವತ್ತು ಗುರುವಾರ ಆಗಿದ್ದರಿಂದಾಗಿ ಇವತ್ತು ನಮ್ಮನೇಲಿ ವಾರ ಮಾಡ್ತೀವಿ, ಅಂದರೆ ಪೂಜೆ ಮಾಡ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು. ಹಾಗಾಗಿ ನೋಡ್ತಾ ಇದ್ದೆ. ಅದಾದ ನಂತರ ಬೆಡ್ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಮಡಚಿಟ್ಟು ಬ್ರಷ್ ಮಾಡೋಣ ಅಂತ ಬಂದೆ. ಬ್ರಷ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಬಾಗಿಲಿಗೆ ನೀರು ಹಾಕಿ ಕಸ ಗುಡಿಸಿ ಹಾಗೆ ತುಳಸಿ ಗಿಡಕ್ಕೆ ನೀರು ಹಾಕ್ಬಿಟ್ಟು ಅಲ್ಲಿ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಮುಖ ತೊಳ್ಕೊಂಡು ಬಂದೆ. ಇನ್ನು ಬೆಳಗಿನ ಜಾವ ಆಗಿದ್ದರಿಂದಾಗಿ ಜಸ್ವಿಕ್ ಎದ್ದಿರಲಿಲ್ಲ, ತನ್ವಿಕ ಮಾತ್ರ ಎದ್ದಿದ್ಲು. ಅವಳು ಬ್ರಷ್ ಮಾಡ್ತೀನಿ ಅಂದಿದ್ದರಿಂದಾಗಿ ಅವಳಿಗೆ ಬ್ರಷ್ ಮತ್ತು ಪೇಸ್ಟ್ ಹಾಕ್ಕೊಟ್ಟಿದ್ದೆ. ಅವಳು ಇಟ್ಕೊಂಡು ಆಟ ಆಡ್ತಾಯಿದ್ಲು. ನಾನು ಅಷ್ಟರಲ್ಲಿ ಕಸ ಗುಡಿಸ್ಕೊಂಡು ಬಾಗಿಲೆಲ್ಲನೂ ಕ್ಲೀನ್ ಮಾಡಿಕೊಂಡೆ. ಅದಾದ ನಂತರ ಪಾಪುನೂ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ನೋಡಿಕೊಂಡು ಮನೆಯೂ ಒಳಗೆ ಕೂಡ ಕಸ ಗುಡಿಸ್ಕೊಂಡೆ. ಅಷ್ಟೊತ್ತಿಗೆ ಜಸ್ವಿಕ್ ಎದ್ದ. ಅವನಿಗೆ ಟಿ ವಿ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಅವನ ಜೊತೆ ಮಾತಾಡಿಕೊಂಡು ಈಗ ಅಡುಗೆ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೆಗೆದಿಟ್ಟು ಬರೋಣ ಅಂತ ಹೋದೆ. ನಿನ್ನೆ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಮಾರ್ನಿಂಗ್ ಯಾವುದನ್ನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಜೋಡಿಸಿ ಇಟ್ಕೊಂಡಿರ್ತೀನಿ. ಅದನ್ನು ಒಂದು ಸೈಡಿಗೆ ಎತ್ತಿಟ್ಕೋತೀನಿ ಅಷ್ಟೇ. ಇದೆಲ್ಲ ಪಾತ್ರೆ ನಿನ್ನೆ ಎಲ್ಲ ಪಾತ್ರೆ ತೊಳೆದು ಜೋಡಿಸಿದ್ದೆ, ಸ್ವಲ್ಪ ಧೂಳಾಗಿತ್ತು ಅಂತ. ಆಗಾಗ ಧೂಳಾಗಿದ್ದಾಗ ಆಗಾಗ್ಗೆ ಜೋಡಿಸ್ಕೊಬಿಡ್ತೀನಿ. ಈಗ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದು ರಂಗೋಲಿ ಹಾಕ್ಕೊಂಡೆ. ಇವತ್ತು ವಾರ ಆಗಿದ್ದರಿಂದಾಗಿ ಸಂಜೆ ಮಳೆ ಬರೋ ಥರ ಇತ್ತು ವೆದರ್ ತುಂಬ. ಹಾಗಾಗಿ ಸಂಜೆ ತುಳಸಿ ಪೂಜೆ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡೆ. ಈ ಥರ ಸಿಂಪಲಾಗಿ ಒಂದು ಫ್ಲವರ್ದು ರಂಗೋಲಿ ಹಾಕ್ಕೊಂಡಿದ್ದೆ. ನಾನು ಆಗಾಗ ರಂಗೋಲಿ ಹಾಕ್ತಾಯಿರ್ತೀನಿ, ಅಂದರೆ ಡೈಲಿ ಬೇಸಿಸ್ ಆಗಿ ಹಾಕೋದಿಲ್ಲ, ಮಕ್ಕಳಿರೋದ್ರಿಂದ ಅದನ್ನು ಅಳಿಸ್ಬಿಡ್ತಾರೆ. ಹಾಗಾಗಿ ವಾರದ ದಿನ ಮಾತ್ರ ಹಾಕ್ಕೋತೀನಿ. ಈಗ ತುಳಸಿ ಕಟ್ಟೆ ಕೂಡ ಒಂದು ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡೆ. ಒಂದು ತ್ರೀ ಲೈನ್ ಹಾಕ್ಬಿಟ್ಟು ಹಾಕ್ಕೊಂಡೆ. ಒಂದು ಸಿಂಪಲಾದ ರಂಗೋಲಿ ಇದು.
ಹೀಗೆ ಹೀಗೆ ಕಾಣಿಸ್ತಾ ಇತ್ತು ರಂಗೋಲಿ. ದೂರದಿಂದ ಈ ರೀತಿ ಕಾಣಿಸ್ತಾ ಇತ್ತು. ನಮ್ಮ ಮನೆಯಿಂದ ಸ್ವಲ್ಪ ದೂರ ಹೋಗಿ ನೋಡಿದರೆ ಮನೆ ಪೂರ್ತಿ ಈ ರೀತಿ ಕಾಣುತ್ತೆ. ಮನೆದು ಹೋಮ್ ಟೂರ್ ವ್ಲಾಗ್ ಬೇಕು ಅಂದರೆ ಕೆಳಗಡೆ ಕಾಮೆಂಟ್ ಮಾಡಿ, ನಾನು ಹೋಮ್ ಟೂರ್ ಮಾಡ್ತೀನಿ. ರಂಗೋಲಿ ಹಾಕಿದಾಗ ಒಂಥರ ಮನೆಗೆ ಒಂಥರ ಕಳೆ ಅಂತ ಅನಿಸುತ್ತೆ. ಹಾಗಾಗಿ ರಂಗೋಲಿ ಹಾಕ್ದಾಗಲೆಲ್ಲ ಈ ಥರ ಬಂದು ದೂರದಿಂದ ಹೇಗೆ ಕಾಣುತ್ತೆ ಅಂತ ನೋಡ್ಕೊತೀನಿ. ಈಗ ತನ್ವಿಗೆ ಸ್ವಲ್ಪ ಹೊಟ್ಟೆ ಹಸ್ದಿದ್ರಿಂದಾಗಿ ಅವಳಿಗೆ ಫಸ್ಟ್ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೋಸೆ ಹಿಟ್ಟೆಲ್ಲ ಕಲಸಿಟ್ಟೆ. ಅದಾದ ನಂತರ ಸ್ವಲ್ಪ ರೈಸಿಗೂ ಇಟ್ಕೊಳ್ಳೋಣ ಅಂತ ಅಕ್ಕಿ ತೊಳೆದ್ಬಿಟ್ಟು ರೈಸಿಗೂ ಕುಕ್ಕರಲ್ಲಿ ಇಟ್ಕೊಂಡೆ. ನಮ್ಮನೇಲಿ ಏನೇ ತಿಂಡಿ ಮಾಡಿದರೂ ರೈಸ್ ಅಂತೂ ಕಂಪಲ್ಸರಿ, ರೈಸ್ ತಿಂದೇ ತಿಂತೀವಿ. ಹಾಗಾಗಿ ರೈಸ್ ಮಾಡೇ ಮಾಡ್ತೀನಿ. ಇದಾದ ನಂತರ ಪಾತ್ರೆಗಳನ್ನೆಲ್ಲ ಸ್ವಲ್ಪ ಇತ್ತು, ಅದನ್ನೆಲ್ಲ ಜೋಡಿಸ್ಕೊಬಿಟ್ಟು ಟೈಮ್ ಎಷ್ಟಾಗಿದೆ ಅಂತ ಅಂತ ನೋಡಿಕೊಂಡೆ. ಇನ್ನೂ ಕೂಡ ಬೆಳಗ್ಗೆ ವಾತಾವರಣ ತುಂಬ ಮೋಡ ಮುಚ್ಕೊಂಡಿದ್ದ ರೀತಿ ಇತ್ತು. ಜಸ್ವಿಕ್ ಕೂಡ ನನಗೆ ದೋಸೆ ಬೇಕು ಅಂತ ಕೇಳ್ತಾಯಿದ್ದೆ, ತನ್ವಿಕಾ ಕೂಡ ದೋಸೆ ಬೇಕು ಅಂತ ಕೇಳ್ತಾಯಿದ್ಲು. ಈಗ ರೈಸಿಗೆ ಇಟ್ಟಿದ್ದೆ, ಅದು ಕೂಡ ವಿಷಲ್ ಬಂದಿತ್ತು. ಅದಾದ ನಂತರ ಪಾಪು ಹೊರಗಡೆ ಆಟಾಡ್ಕೊತ ಹಂಗೆ ರೋಡ್ ಹತ್ರ ಹೋಗ್ಬಿಟ್ಟಿದ್ಲು. ಹಾಗಾಗಿ ಅವಳನ್ನ ಕರೀತಾ ಇದ್ದೆ, ಅವಳು ಇಲ್ಲ ನಾನು ಬರಲ್ಲ ಅಂತ ರೋಡಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಸರಿ ಸ್ವಲ್ಪ ಹೊತ್ತಾದ್ಮೇಲೆ ಬರ್ತಾಳೆ ಅಂತ ಒಳಗೆ ಬಂದೆ. ರಂಗೋಲಿ ಮೇಲಿಂದ ಈ ಥರ ಕಾಣಿಸ್ತಾ ಇತ್ತು, ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಈಗ ದೋಸೆಗೆ ಪಲ್ಯ ಏನು ಮಾಡೋದು ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತಾ ಫ್ರಿಜ್ ಓಪನ್ ಮಾಡಿಬಿಟ್ಟು ಏನೇನಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ದೆ. ಕ್ಯಾರೆಟು ಬೀಟ್ರೂಟಲ್ಲಿ ಮಾಡಿದರೆ ತಿನ್ನಲ್ಲ ಇವರು ಅಂತ ಅಂದ್ಬಿಟ್ಟು ಆಮೇಲೆ ಬದನೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು, ಇಲ್ಲ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಬದನೆಕಾಯಿ ಗೊಜ್ಜನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಟೊಮೊಟೊ, ಈರುಳ್ಳಿ, ಬದನೆಕಾಯಿ ಎಲ್ಲ ಸೈಡಿಗೆ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ಪಾಪು ಹೋಗಿ ಕರ್ಕೊಂಬರೋಣ, ಅವಳು ಅವಳಿಗೂ ಏನಾದರೂ ದೋಸೆ ಹಾಕ್ಕೊಟ್ರೆ ತಿಂತಾಳೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಒಳಗೆ ಬಂದೆ. ತನ್ವಿಕಾ ಇಲ್ಲಿ ನಾನು ಬ್ರಷ್ ಮಾಡಿದೆ ಅಂತ ಹೇಳ್ತಾ ಇದ್ಲು. ನಾನು ಸರಿ ಓಕೆ ಗುಡ್ ಗರ್ಲ್ ಅಂತ ಹೇಳ್ತಾ ಇದ್ದೆ. ಆಮೇಲೆ ಮನೆ ಒಳಗೆ ಬಂದಳು. ಅದಾದ ನಂತರ ಜಸ್ವಿಕ್ ಟಿ ವಿ ನೋಡ್ತಾ ಇದ್ದ. ಇಬ್ಬರೂ ಟಿ ವಿ ನೋಡಲಿ ಅಂತ ಅಂದ್ಬಿಟ್ಟು ನಾನು ಅಡುಗೆ ಮನೆಗೆ ಬಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿನ ಸಿಪ್ಪೆ ಎಲ್ಲನೂ ತೆಗೆದ್ಬಿಟ್ಟು ಈರುಳ್ಳಿ ಕಟ್ ಮಾಡಿಕೊಂಡೆ. ಈ ರೆಸಿಪಿ ತುಂಬಾ ಸುಲಭ. ಈರುಳ್ಳಿ, ಟೊಮೊಟೊ ಮತ್ತು ಬದನೆಕಾಯಿ ಇದ್ದರೆ ಸಾಕು. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಈರುಳ್ಳಿ ಕಟ್ ಮಾಡಿ ಅದನ್ನು ಹಾಕ್ಬಿಟ್ಟು ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿದ ನಂತರ ಬದನೆಕಾಯಿ ಹಾಕಿ ಬಾಡಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿ ಹಾಕಿ ಸ್ವಲ್ಪ ಅದು ಗೊಜ್ಜಿನ ಅದಕ್ಕೆ ಬಂದಮೇಲೆ ಒಂದು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ತೆಗೆದ್ರೆ ಗೊಜ್ಜಾಗಿರುತ್ತೆ. ಅಷ್ಟೇ ರೆಸಿಪಿ. ಈಗ ತನ್ವಿಕ ನಾನು ಬಟ್ಟೆ ಒಗಿತೀನಿ ಅಂತ ವಾಶ್ರೂಮಿಗೆ ಬಂದ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ಇದು ಮಾಡ್ತಾಯಿದ್ಲು. ಹಾಂ, ಬೇಡ ಅಂತ ಕರ್ಕೊಬಂದೆ ನಾನು. ನನ್ನ ಫೇಸಲ್ಲಿ ತುಂಬ ಕ್ಲಿಯರಾಗಿ ಇರ್ತಿತ್ತು, ಆದರೆ ಇತ್ತೀಚೆಗೆ ಯಾಕೋ ಸ್ವಲ್ಪ ಪಿಂಪಲ್ಸ್ ಆಗಿ ಮುಖ ಎಲ್ಲ ಸ್ವಲ್ಪ ಡಲ್ ಆಗಿತ್ತು.
ಅದಾದಮೇಲೆ ಈಗ ತರಕಾರಿ ಎಲ್ಲನೂ ಕಟ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡಿದ್ದೆ. ಈಗ ರೈಸ್ ಕೂಡ ಆಗಿತ್ತು. ಈಗ ಪಾಪುಗೆ ದೋಸೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು, ತನ್ವಿ ಹೊಟ್ಟೆ ಹಸಿವು ತಡೆಯಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಫಸ್ಟು ದೋಸೆ ಮಾಡಿಕೊಟ್ಟೆ. ಅವಳು ಕುತ್ಕೊಂಡು ನೀಟಾಗಿ ತಿಂತಾಳೆ. ಜಸ್ವಿಕ್ನ ಕೇಳಿದೆ, ಜಸ್ವಿಕ್ ಆಮೇಲೆ ತಿಂತೀನಿ ಅಂತ ಅಂದ. ಹಾಗಾಗಿ ಅವನಿಗೆ ಆಮೇಲೆ ಮಾಡ್ಕೊಡೋಣ ಅಂತ ಅಂದ್ಕೊಂಡು ತನ್ವಿಕಾಗೆ ಇಲ್ಲಿ ಮಾಡಿಕೊಟ್ಟೆ ದೋಸೆ. ದೋಸೆನ ಉಪ್ಪು ಮತ್ತು ತುಪ್ಪನ ಹಾಕಿ ಮೇಲೆ ಸ್ಪೂನಲ್ಲಿ ಸವರ್ಬಿಟ್ಟು ಕೊಟ್ಟರೆ ಚೆನ್ನಾಗಿ ತಿಂತಾಳೆ ತನು. ಈಗ ಪಾಪು ಕೂಡ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಅವಳು ಗೊಂಬೆಗೆ ತಿನ್ನಿಸ್ತಾ ಇದ್ಲು. ಅದಾದ ನಂತರ ಅವಳು ಕೂಡ ದೋಸೆನ ಪೀಸಸ್ ಆಗಿ ಕಟ್ ಮಾಡಿಕೊಂಡು ತಿಂತಾಯಿದ್ಲು. ಈಗ ಚಟ್ನಿನೋ ಅಥವಾ ಸಾಂಬಾರು ಪಕ್ಕದಲ್ಲಿ ಹಾಕಿದರೆ ಅವಳು ನೀಟಾಗಿ ತಿನ್ನೋಲ್ಲ, ಎಲ್ಲನೂ ಚೆಲ್ಕೋತಾಳೆ. ಹಾಗಾಗಿ ಬರೀ ದೋಸೆ, ಅದರ ಮೇಲೆ ತುಪ್ಪ ಉಪ್ಪು ಹಾಕಿ ಕೊಡ್ತೀನಿ. ಈಗ ತರಕಾರಿ ಕೂಡ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಇಷ್ಟಿದ್ರೆ ಸಾಕು ಈ ಗೊಜ್ಜು ಮಾಡೋಕ್ಕೆ. ಈಗ ಎಣ್ಣೆ, ಸಾಸಿವೆ, ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಸ್ವಲ್ಪ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡಬೇಕು. ಈ ರೀತಿ ಆಗಿರುತ್ತೆ. ಅದಾದ ನಂತರ ಬದನೆಕಾಯಿನ ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೋಬೇಕು. ಬದನೆಕಾಯಿನ ಫಸ್ಟು ನೀರಿಗೆ ಹಾಕಿ ಇಟ್ಕೋಬೇಕು. ಹಾಗೆ ಇಟ್ಕೊಂಡ್ರೆ ಕಪ್ಪಾಗಿಬಿಡುತ್ತೆ. ಈಗ ಸೇರಿಸ್ಕೊತಾ ಇದ್ದೀನಿ. ಬದನೆಕಾಯಿನ ಸೇರಿಸ್ಕೊಂಡ ನಂತರ ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿಯನ್ನು ಸೇರಿಸಿದರೆ ಈ ಬದನೆಕಾಯಿ ಗೊಜ್ಜು ಆಲ್ಮೋಸ್ಟ್ ರೆಡಿ ಆಗುತ್ತೆ. ಅದಾದ ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ಚೆನ್ನಾಗಿ ಇದನ್ನು ಮಂತಲ್ಲೂ ಅಥವಾ ಕೈಯಲ್ಲಿ ಅಥವಾ ಸ್ಪೂನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿದರೆ ಈ ಗೊಜ್ಜು ರೆಡಿ ಆಗುತ್ತೆ. ಈ ಗೊಜ್ಜು ದೋಸೆಗೆ, ಚಪಾತಿಗೆ, ಪಲ್ಯಕ್ಕೆ, ರೈಸಿಗೆ ಅಥವಾ ಮುದ್ದೆ ಕೂಡ ತುಂಬ ಸ್ಮ್ಯಾಶ್ ಥರ ಮಾಡಿದರೆ ಮುದ್ದೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಾಡೋದು ಕೂಡ ಸಿಂಪಲ್ಲು, ಟೇಸ್ಟಿಯಾಗೂ ಇರುತ್ತೆ ಮತ್ತು ಟೈಮ್ ಕೂಡ ಕಮ್ಮಿ ಹಿಡಿಯುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಬದನೆಕಾಯಿನ ಬೇಯಿಸಬೇಕಾದ್ರೆ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸಬೇಕಾಗತ್ತೆ, ತುಂಬಾ ಲೋ ಫ್ಲೇಮ್ ಇಟ್ಕೊಳ್ಳಿ. ಈಗ ದೋಸೆ ಕೂಡ ತನ್ವಿಕ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ದೋಸೆ ಪ್ಲೇಟ್ ಕೊಟ್ಟಳು, ತಗೋ ಅಂತ ಅಂದ್ಬಿಟ್ಟು. ನಾನು ಜಸ್ವಿಕ್ ಅಷ್ಟೊತ್ತಿಗೆ ನಾನು ತಿಂತೀನಿ ಅಂತ ಅಂದ. ಅವಳು ತಿನ್ನೋದು ನೋಡಿ ಅವನಿಗೆ ತಿನ್ನಬೇಕು ಅನ್ನಿಸ್ತು ಅನಿಸುತ್ತೆ. ಆಮೇಲೆ ಅವನಿಗೆ ಕೂಡ ಒಂದು ದೋಸೆ ಮಾಡ್ಕೊಳ್ಳೋಣ ಅಂತ ದೋಸೆ ಮಾಡಿದೆ. ತನ್ವಿಕ ದೋಸೆ ಅವಳು ಏನು ಚಟ್ನಿ ಅಥವಾ ಏನು ಸಾಂಬಾರು ಪಲ್ಯ ಏನೂ ಹಾಕ್ಕೊಂಡು ತಿನ್ನಲ್ಲ. ಆದರೆ ಜಸ್ವಿಕ್ ಆ ಥರ ಅಲ್ಲ, ಅವನಿಗೆ ಚಟ್ನಿ ಸಾಂಬಾರು ಏನಾದರೂ ಒಂದು ಸೈಡ್ ಡಿಶ್ ಇರಲೇಬೇಕು. ಹಾಗಾಗಿ ಅವನಿಗೆ ಚಟ್ನಿ ಮಾಡಿದ್ದೆ, ಅದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ದೋಸೆ ಮಾಡಿದೆ. ಹಿಟ್ಟನ್ನು ನಾವು ರಾತ್ರಿನೇ ರುಬ್ಬಿಟ್ಕೊಂಡ್ರೆ ಬೆಳಗ್ಗೆ ಎದ್ದು ಮಾಡಿದಾಗ ಈ ಥರ ನಮಗೆ ದೋಸೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈಗ ದೋಸೆ ಮತ್ತು ಚಟ್ನಿ ಹಾಕ್ಬಿಟ್ಟು ಜಸ್ವಿಗೆ ಕೊಟ್ಟೆ.
ದೋಸೆ ಜಸ್ವಿಕ್ನ ಫೇವ್ರೆಟ್ ಫುಡ್ ಅಂತ ಹೇಳ್ಬೋದು. ಎಲ್ಲಿ ಹೋಟೆಲ್ ಹೋದ್ರೂ ಅವನು ಫಸ್ಟಿಗೆ ಹೇಳೋದೇ ದೋಸೆ, ಆನಂತರ ಇಡ್ಲಿ. ದೋಸೆ ಇಡ್ಲಿ ಎರಡೇ ಆಪ್ಷನ್, ಅವನು ಅದನ್ನೇ ತಿಂತಾನೆ ಯಾವ ಎಷ್ಟು ಸಲ ಹೋದ್ರೂ. ಈಗ ಸ್ವಲ್ಪ ಬಿಸಿಲು, ಸ್ವಲ್ಪ ತಿಳಿ ಬಿಸಿಲು ಬಂದಿತ್ತು. ಜಸ್ವಿಕ್ ಕೂಡ ಇಲ್ಲಿ ನೀನೇ ತಿನ್ಸಮ್ಮ ಅಂತ ಹೇಳ್ತಾ ಇದ್ದ. ನಾನು ಸ್ವಲ್ಪ ಪಲ್ಯ ಮಾಡಿಬಿಟ್ಟು ಆಮೇಲೆ ತಿನ್ನಿಸೋಣ ಅಂತ ಅಂದ್ಬಿಟ್ಟು ಟಿ ವಿ ಹಾಕ್ಕೊಟ್ಬಿಟ್ಟು, ಟಿ ವಿ ನೋಡ್ತಾಯಿರು, ಯಾವ್ದಷ್ಟು ತಿಂತಾಯಿರು, ನಾನು ಬಂದು ಮತ್ತೆ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಪಲ್ಯ ನೋಡ್ಕೊಂಬರೋಣ ಅಂತ ಹೋದೆ. ಪಲ್ಯ ಆಲ್ಮೋಸ್ಟ್ ಆಗಿತ್ತು, ಈ ರೀತಿ ಆಗಿತ್ತು. ಲಿಡ್ಡನ್ನು ತೆಗೆದಾಗ ಇದನ್ನು ಚೆನ್ನಾಗಿ ಈಗ ನಾವೇನು ರೀತಿ ಸ್ಪೂನ್ನ ಕಲಿಸ್ತೀವಲ್ಲ ಅದರಲ್ಲೇ ಸ್ಮ್ಯಾಶ್ ಮಾಡ್ಕೋಬೋದು, ಅಥವಾ ಮಂತ ತಗೊಂಡು ಸ್ಮ್ಯಾಶ್ ಮಾಡ್ಬೋದು. ಈ ರೀತಿ ಈ ರೀತಿ ಮಾಡಿದಷ್ಟು ಅದು ಗೊಜ್ಜು ಇನ್ನೂ ನಿಮಗೆ ಜಾಸ್ತಿ ಆಗುತ್ತೆ, ಮತ್ತು ಗೊಜ್ಜು ನಿಮಗೆ ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಇರುತ್ತೆ. ನಮ್ಮನೆಯವ್ರಿಗೆ ಸ್ವಲ್ಪ ಗೊಜ್ಜು ಈ ರೀತಿ ತರಿ ತರಿಯಾಗಿದ್ರೇ ಇಷ್ಟ, ತೀರ ಸಾಫ್ಟಾಗಿ ಗೊಜ್ಜು ಇರೋದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಹೀಗೆ ಬಿಟ್ಟೆ. ಈಗ ಜಸ್ವಿಕ್ಕೆ ದೋಸೆ ತಿನ್ನಿಸೋಣ ಅಂತ ಬಂದೆ. ಅವ್ನು ಟಿ ವಿ ನೋಡಿಕೊಂಡು ನೀನು ತಿನ್ಸಮ್ಮ ಅಂತ ಅಂದೆ, ಇದರಿಂದಾಗಿ ನಾನೇ ಬಂದು ತಿನ್ನಿಸೋಣ ಅಂತ ಬಂದೆ. ತನ್ವಿಕಾ ಕೂಡ ಎತ್ಕೊ ಎತ್ಕೊ ಅಂತ ಇದ್ಲು, ಅದಕ್ಕೆ ಅವಳನ್ನ ಎತ್ಕೊಂಡು ತಿನ್ನಿಸ್ತಾ ಇದ್ದೆ. ಒಂದು ಬೇಬಿ ಇರೋರ್ದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೆಕೆಂಡ್ ಬೇಬಿ ಆದಮೇಲಂತೂ ಮಲ್ಟಿ ಟಾಸ್ಕಿಂಗ್ ಅಂದರೆ ಏನು ಅಂತ ರಿಯಲ್ ಲೈಫಲ್ಲಿ ಚೆನ್ನಾಗಿ ಅರ್ಥ ಆಗುತ್ತೆ. ಅದು ಸ್ಟಾರ್ಟಿಂಗಲ್ಲಿ ನಮಗೆ ಒಂದು ಸ್ವಲ್ಪ ಕಷ್ಟ, ತುಂಬಾ ಸ್ಟ್ರಗಲ್ ಅಂತ ಅನಿಸುತ್ತೆ. ಆನಂತರ ನಮಗೆ ಅಭ್ಯಾಸ ಆಗೋಗುತ್ತೆ. ನಾನು ಕೂಡ ನಮ್ಮ ಮನೇಲಿದ್ದಾಗ ತುಂಬಾ ಸೋಂಬೇರಿಯಾಗಿದ್ದೆ. ಅಂದರೆ ನಾನು ಏನು ಕೆಲಸನೂ ಅಷ್ಟಾಗಿ ನನಗೆ ಬರ್ತಾನೆ ಇರಲಿಲ್ಲ. ಈಗ ವೈಫಾಗಿ ಅಥವಾ ಟೂ ಬೇಬೀಸ್ ಮದರಾಗಿ ಈಗ ಎಲ್ಲನೂ ಕಲ್ತ್ಕೊಂಡಿದ್ದೀನಿ, ಎಲ್ಲನೂ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಈಗ ನನ್ನನ್ನೇ ಸುಮಾರು ಜನ ಕೇಳ್ತಾರೆ, ಹೇಗೆ ನೀನು ಎಲ್ಲ ಕೆಲಸ ಮಾಡ್ಕೋತೀಯ, ಎಲ್ಲ ಮ್ಯಾನೇಜ್ ಮಾಡ್ಕೋತೀಯ, ಎರಡು ಮಕ್ಕಳನ್ನು ನೋಡ್ಕೊತೀಯ, ಮನೆಯೂ ನೀಟಾಗಿ ಇಟ್ಕೊಂಡಿರ್ತೀಯ ಹೇಗೆ ಅಂತ ಸುಮಾರು ಜನ ನನ್ನೇ ಕೇಳ್ತಿರ್ತಾರೆ. ಹಾಗೆ ಲೈಫ್ ತುಂಬಾ ನಿಮಗೆ ಪಾಠ ಕಲಿಸುತ್ತೆ. ಅದು ಕಲಿಸ್ತಾ ಹೋದಂಗೆ ನಾವು ಕಲಿತಾ ಹೋಗಬೇಕು ಅಷ್ಟೇ. ಈಗ ಜಸ್ವಿ ಕೂಡ ತಿಂಡಿನ ತಿಂತ ತಿಂತ ಹಾಗೆ ಟಿ ವಿನ ನೋಡಿಕೊಂಡು ಸ್ವಲ್ಪ ಡ್ಯಾನ್ಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದ ಮಾತಾಡಿಕೊಂಡು. ಮಕ್ಕಳು ಸ್ವಲ್ಪ ಹೊತ್ತು ಹ್ಯಾಪಿಯಾಗಿರ್ತಾರೆ, ಸ್ವಲ್ಪ ಹೊತ್ತು ರ್ಯಾಶ್ ಆಗಿರ್ತಾರೆ, ಸ್ವಲ್ಪ ಹೊತ್ತು ಜಗಳ ಆಡ್ತಾರೆ, ಸ್ವಲ್ಪ ಹೊತ್ತು ಚೆನ್ನಾಗಿರ್ತಾರೆ. ಹಾಗೆ ಅವ್ರ ಮೂಡು ಸ್ವಿಂಗ್ಸ್ ತುಂಬಾ ಇರುತ್ತೆ. ನಾವು ಸ್ವಲ್ಪ ಕಾಮಾಗಿದ್ದಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಬೋದು ಅವ್ರನ್ನ. ಏನು ನಮಗೆ ಅಷ್ಟು ಸ್ಟ್ರೆಸ್ ಅಂತ ಅನಿಸಲ್ಲ. ನಾವೇ ತುಂಬ ಸ್ಟ್ರೆಸ್ ಆಗೋದರೆ ಅವ್ರನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಅಂತ ಅನಿಸುತ್ತೆ. ಈಗ ತನು ಕೂಡ ತುಂಬ ಹ್ಯಾಪಿಯಾಗಿದ್ಲು.
ಹಾಗೆ ಡ್ಯಾನ್ಸ್ ಮಾಡ್ತಾ ನನ್ನ ಜೊತೆ ನಾನು ಕೂಡ ಡ್ಯಾನ್ಸ್ ಮಾಡು ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಈಗ ಟಿ ವಿಲಿ ಏನೋ ಕಾರ್ಟೂನ್ ಬರ್ತಿದೆ ನೋಡಮ್ಮ ಅಂತ ಅಂತಾಯಿದ್ಲು. ಬಿಸಿಲಂತೂ ತುಂಬಾ ಇದೆ ಮೈಸೂರಲ್ಲಿ, ಎಷ್ಟು ಅಂತಂದರೆ ತುಂಬ ಅಂತ ಹೇಳ್ಬೋದು. ಈಗ ಹೊರಗಡೆ ಕಾಲಿಟ್ಟರೆ ಕಾಲೇ ಸುಟ್ಟೋಗೋ ರೀತಿ ನಮಗೆ ಫೀಲ್ ಆಗುತ್ತೆ, ಅಷ್ಟು ಬಿಸಿ ಇದೆ. ಈಗ ತನ್ವಿಕಾ ಕೂಡ ನೀನು ಡ್ಯಾನ್ಸ್ ಮಾಡಮ್ಮ ಅಂತ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿಸ್ತಾಯಿದ್ಲು. ಮಕ್ಕಳನ್ನ ಈ ಥರ ನೋಡೋದೇ ಒಂಥರ ಚೆಂದ ಅಂತ ಹೇಳ್ಬೋದು. ಮಕ್ಕಳು ಇದ್ದಷ್ಟು ಮನೇಲಿ ಏನೋ ಒಂಥರ ಸಂತೋಷ, ಆನಂದ ಮತ್ತು ಏನೋ ಒಂಥರ ತುಂಬಿದ ಭಾವನೆ ಕೂಡಿರುತ್ತೆ. ಮಕ್ಕಳು ಎಲ್ಲಾದರೂ ಹೋದಾಗ ಒಂಥರ ಖಾಲಿ ಖಾಲಿ ಅಂತ ಅನಿಸುತ್ತೆ, ಮನೆಯೇ ಒಂದು ಸ್ವಲ್ಪ ಬೋರ್ ಅಂತ ಅನಿಸುತ್ತೆ. ಮಕ್ಕಳು ಇದ್ದರೆ ಏನೋ ಒಂಥರ ಸಂತೋಷ, ನೆಮ್ಮದಿ ಅಂತ ಹೇಳ್ಬೋದು. ಕೆಲವೊಂದು ಟೈಮ್ ಕಷ್ಟ ಅನಿಸುತ್ತೆ, ಅದೆಲ್ಲ ಇದ್ರೇ ಮಕ್ಕಳು ಚೆಂದ. ಈಗ ತನ್ವಿಕಾ ಕೂಡ ಇನ್ನೊಂದು ಸತಿ ದೋಸೆ ತಿಂದ್ಬಿಟ್ಟು, ನಮ್ಮ ಮನೆಯವ್ರು ಕೂಡ ಬಂದಿದ್ದರು, ಅವ್ರಿಗೆ ಕೂಡ ದೋಸೆ ಚಟ್ನಿ ಪಲ್ಯ ಹಾಕ್ಕೊಟ್ಟೆ, ಅವ್ರು ಕೂಡ ಊಟ ಮಾಡಿಕೊಂಡ್ರು. ಮಕ್ಕಳು ನಾನು ಎಷ್ಟೇ ತಿನ್ನಿಸಿದ್ರು ಮತ್ತೆ ಅವರಪ್ಪನ ಹತ್ರ ತಿನ್ನೋದಂತೂ ಅದು ಅಭ್ಯಾಸ. ಈಗ ಮಳೆ ಬೀರೋ ರೀತಿ ಇತ್ತು. ಮಧ್ಯಾಹ್ನ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ಅವ್ರನ್ನ ಮಲಸೋಣ ಅಂದ್ಕೊಂಡಿದ್ದೆ. ಇದು ಇವತ್ತಿನ ವ್ಲಾಗ್ ಆಯಿತು. Hope you like this video. Thanks for watching.